ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ಇನ್ನು ಮುಂದೆ ಹೊಸ ಕಾನೂನು ಜಾರಿಯಾಗಿದೆ. ಹೊಲ, ಫ್ಲಾಟ್, ಜಮೀನು, ಮನೆ ಅಥವಾ ಖಾಲಿ ಜಾಗ ಯಾವುದೇ ಆಸ್ತಿ ಇದ್ದರೂ ಸಹ ಆ ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ರಾಜ್ಯ ಸರ್ಕಾರ ಹಾಗೂ ಕಂದಾಯ ಇಲಾಖೆ ಹೊಸ ಕಾನೂನು ಜಾರಿಗೊಳಿಸಿದೆ. ಹೈಕೋರ್ಟ್ ಇತ್ತೀಚೆಗೆ ಮಹತ್ವದ ತೀರ್ಪನ್ನು ನೀಡಿದ್ದು, ಇದು ಇಡೀ ದೇಶಕ್ಕೆ ಮಾದರಿಯಾಗಲಿದೆ. ಈ ಹೊಸ ನಿಯಮಗಳ ಪ್ರಕಾರ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೇಳುವವರಿಗೆ ಅಥವಾ ಪಾಲುದಾರರಿಗೆ, ವರ್ಗಾವಣೆ ಮಾಡಿಕೊಳ್ಳುವವರಿಗೆ ಹಾಗೂ ಈಗಾಗಲೇ ಆಸ್ತಿಯನ್ನು ಪಡೆದವರಿಗೆ ಅನ್ವಯವಾಗುತ್ತೆ. ಪಿತ್ರಾರ್ಜಿತ ಆಸ್ತಿ ಅಂದರೆ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಬರುವ ಆಸ್ತಿ. ಇದು ಐನಾತಿ ಹಕ್ಕಿನ ಅಡಿಯಲ್ಲಿ ವಂಶಪಾರಂಪರ್ಯವಾಗಿ ಬರುತ್ತದೆ. ಈಗ ಈ ಆಸ್ತಿಯ ಹಕ್ಕು ಹಸ್ತಾಂತರ ಮತ್ತು ನಿರ್ವಹಣೆಯ ಬಗ್ಗೆ ಮಹತ್ವದ ತೀರ್ಪು ನೀಡಲಾಗಿದೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೇಳುವವರು ಅಥವಾ ಆಸ್ತಿ ವರ್ಗಾವಣೆ ಮಾಡಿಕೊಂಡವರು ಈ ತೀರ್ಪಿನಿಂದ ಹೇಗೆ ಪ್ರಭಾವಿತರಾಗ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮದ್ರಾಸ್ ಹೈಕೋರ್ಟು ಇತ್ತೀಚೆಗೆ ಹಿರಿಯ ನಾಗರಿಕರ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಮಹತ್ವದ ತೀರ್ಪು ನೀಡಿದೆ. ಈ ತೀರ್ಪಿನ ಪ್ರಕಾರ ಮಕ್ಕಳು ಪೋಷಕರನ್ನು ನಿರ್ಲಕ್ಷ್ಯ ಮಾಡಿದರೆ ಅಥವಾ ಪೋಷಕರು ತಾವು ನೀಡಿದ ಆಸ್ತಿಯನ್ನು ಹಿಂಪಡೆಯಲು ನ್ಯಾಯಾಲಯದ ಮೊರೆ ಹೋಗಬಹುದು. 87 ವರ್ಷದ ನಾಗಲಕ್ಷ್ಮಿ ಎಂಬ ಹಿರಿಯ ಮಹಿಳೆ ತಮ್ಮ ಏಕೈಕ ಮಗ ಕೇಶವನ್ ಮತ್ತು ಸೊಸೆ ಮಾಲಾ ಅವರ ಮೇಲಿನ ಭರವಸೆಯಿಂದ ತಮಗೆ ಸೇರಿದ ಆಸ್ತಿಯನ್ನು ಅವರ ಹೆಸರಿಗೆ ವರ್ಗಾಯಿಸಿದ್ದರು. ಆದರೆ ಆಸ್ತಿ ವರ್ಗಾವಣೆ ಆದ ಬಳಿಕ ಮಗ ಮತ್ತು ಸೊಸೆ ತಮ್ಮ ತಾಯಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದರು. ಇದರಿಂದ ತೀವ್ರ ಕಷ್ಟಕ್ಕೆ ಸಿಲುಕಿದ ನಾಗಲಕ್ಷ್ಮಿ ಅವರು ನ್ಯಾಯಾಲಯದ ಮೊರೆ ಹೋಗಿದ್ದರು. ಅದು ಮಾತ್ರವಲ್ಲದೆ ಈ ತೀರ್ಪು ಭಾರತದ ಎಲ್ಲ ಹಿರಿಯ ನಾಗರಿಕರಿಗೂ ಒಂದು ಸ್ಪಷ್ಟ ಸಂದೇಶ ನೀಡುತ್ತದೆ. ಹಿರಿಯ ನಾಗರಿಕರ ಕಾಯ್ದೆಯ ಪ್ರಕಾರ ಪೋಷಕರು ಮಕ್ಕಳನ್ನು ನಿರೀಕ್ಷೆಯಂತೆ ಆಸ್ತಿಯ ವರ್ಗಾವಣೆ ಆದ ನಂತರ ಅವರನ್ನು ನೋಡ್ಕೊಳ್ಬೇಕಾಗತ್ತೆ. ಆಸ್ತಿ ಹಸ್ತಾಂತರ ಮಾಡಿದ ನಂತರ ಪೋಷಕರು ನಿರ್ಲಕ್ಷ್ಯಕ್ಕೆ ಗುರಿಯಾದರೆ ಅವರ ಹಕ್ಕನ್ನು ಹಿಂಪಡೆಯಬಹುದು. ಮದ್ರಾಸ್ ಹೈಕೋರ್ಟಿನ ಸೆಕ್ಷನ್ 23ನೇ ಪ್ರಕಾರ ಪೋಷಕರು ಮಕ್ಕಳಿಂದ ನಿರ್ಲಕ್ಷ್ಯಕ್ಕೊಳಗಾದರೆ ಅವರು ನೀಡಿದ ಆಸ್ತಿಯನ್ನು ಹಿಂಪಡೆಯಬಹುದು. ಗಿಫ್ಟ್ ಡೀಡ್ ಅಂದರೆ ಕೇವಲ ಕಾನೂನು ಪ್ರಕ್ರಿಯೆ ಅಲ್ಲ, ಮಕ್ಕಳ ಪ್ರೀತಿಯ ನಿರೀಕ್ಷೆಯೂ ಹೌದು. ಆದ್ದರಿಂದ ಮಕ್ಕಳ ಕಾಳಜಿ ಇಲ್ಲದೆ ಹೋದರೆ ಪೋಷಕರು ಆಸ್ತಿಯನ್ನು ಹಿಂಪಡೆಯಬಹುದು. ಹಿರಿಯ ನಾಗರಿಕರು ತಮ್ಮ ಆಸ್ತಿ ಹಸ್ತಾಂತರಿಸುವ ಮುನ್ನ ಮಕ್ಕಳ ನಡವಳಿಕೆ ಮತ್ತು ಅವರ ಹೊಣೆಗಾರಿಕೆಯನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತೆ. ಆಸ್ತಿ ಹಸ್ತಾಂತರ ಮಾಡುವಾಗ ಕಾನೂನುಬದ್ಧ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗೆ ನಿರೀಕ್ಷೆ ಮತ್ತು ಪ್ರೀತಿ ಎಂಬುದರ ಅಡಿಯಲ್ಲಿ ಆಸ್ತಿ ಕೊಡಬಾರದು. ಬದಲಿಗೆ ಮಕ್ಕಳ ಜವಾಬ್ದಾರಿಯನ್ನು ಪರಿಗಣಿಸಬೇಕಾಗತ್ತೆ. ಈ ತೀರ್ಪು ಇತರ ಹಿರಿಯ ನಾಗರಿಕರಿಗೂ ಮಹತ್ವವಾದ ಮಾದರಿಯಾಗುತ್ತೆ. ಈ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನೀವು ನೆಕ್ಸ್ಟ್ ಟೈಮ್ ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ.